ಏನಕ್ಕೆ ನಿಂತೋಯ್ತು ಅಂತ ಗೊತ್ತಿಲ್ಲ, ದುಡ್ಡು ಕೊಟ್ಟಿಲ್ಲ ನಮ್ಗೆ.
ಹ್ಮ್ ಹ್ಮ್
ಅವ್ರ ತಲೆಯಲ್ಲಿ ಏನಿರುತ್ತೆ, ನಿಂತೋಯ್ತು ಓಕೆ, ನನ್ ದುಡ್ಡು ಬಂದಿಲ್ಲ ಅಷ್ಟೇ ಅವ್ರ ತಲೆಯಲ್ಲಿರೋದು. ಬಟ್ ಇನ್ಸೈಡ್ ಏನಾಯ್ತು ಯಾರಿಗ್ ಗೊತ್ತು.
ಹ್ಮ್ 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 ಹ್ಮ್
ಸೇಮ್ ಸಿಚುವೇಶನ್ ನನಗೂ. ನಾನು ಬರೀ ನನ್ನ ಕಂಪ್ನಿಲಿ ಕೆಲಸ ಮಾಡಿದೆ ಅಷ್ಟೇ. ನಮಗೆ ಒಂದು ಟೈಮ್ ಸ್ಲಾಟ್ ಕೊಟ್ಟಾದ್ಮೇಲೆ ಅಲ್ಲಿ ಸ್ಟಿಕ್ ಆನ್ ಆಗಿದ್ದಿದ್ರೆ ನಮಗೆ ಆಡಿಯನ್ಸ್ ಇನ್ಕ್ರೀಸ್ ಆಗ್ತಾ ಇದ್ರೇನೋ. ನಮ್ ತುಂಬ ಅಲ್ಲಿ ಇಲ್ಲಿ ಶಿಫ್ಟ್ ಮಾಡಕ್ಕೆ ಟ್ರೈ ಮಾಡಿದ್ರು.
ಹ್ಮ್
ಅದು ಏನು ರೀಸನ್ ನನಗೂ ಡೆಫಿನೆಟ್ಲಿ ಗೊತ್ತಿಲ್ಲ. ಯಾಕಂದ್ರೆ ಮ್ಯಾನೇಜ್ಮೆಂಟ್ಗೂ ನನಗೂ ಸಂಬಂಧ ಇಲ್ಲ. I am just an actor. ಅಲ್ಲಿ ಕೆಲಸ ಮಾಡ್ತಿರೋ ನಾಗ ಹೇಳ್ಬೇಕಂದ್ರೆ ನನಗೆ ಒಂದು ಅನ್ಸಿದೆ ಏನಂದ್ರೆ, ನಮ್ಮ ಸ್ಲಾಟ್ನ ತುಂಬ ಚೇಂಜ್ ಮಾಡಬಾರ್ದಾಗಿತ್ತು.
ಹ್ಮ್ ಹ್ಮ್ ಹ್ಮ್.
9:30ಗಿತ್ತು, ಸಡನ್ ಆಗಿ ಎತ್ಬಿಟ್ಟು ನಮ್ಗೆ 10:30ಗೆ ಹಾಕಿದ್ರು.
ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Vishwavani ಸ್ಪೆಷಲ್. ನಾನು ವೈದೇಹಿ ಬಾಟಿ. ಇವತ್ತು ನಮ್ಮ ಜೊತೆಗೆ ಇರುವಂತಹ ಗೆಸ್ಟ್ ನನಗೆ ಗೊತ್ತಿಲ್ಲ ಇವ್ರನ್ನ ಸಾರ್ಥಕ್ ಅಂತ ಕರಿಬೇಕು ಅಥವಾ ಅಭಿಷೇಕ್ ಅಂತ ಕರಿಬೇಕು. ಸದ್ಯಕ್ಕೆ ಅಭಿಷೇಕ್ ಅಂತಾನೆ ಕರಿತೀನಿ. ಸೊ ವಧು ಸೀರಿಯಲ್ ಅಲ್ಲಿ ನಾಯಕ ನಟನಾಗಿ ಇವರು ರೋಲ್ ನ ಪ್ಲೇ ಮಾಡ್ತಾ ಇದ್ರು. ರೀಸೆಂಟ್ ಆಗಿ ವಧು ಸೀರಿಯಲ್ ಕೊನೆಗೊಂಡಿದೆ. ಯಾಕೆ ಕೊನೆಗೊಂಡು, ಯಾಕೆ ವಧು ಸೀರಿಯಲ್ ಇಷ್ಟು ಬೇಗ ಎಲ್ಲರನ್ನ ರಂಜಿಸೋದನ್ನ ಸ್ಟಾಪ್ ಮಾಡ್ತು, ಏನೆಲ್ಲ ರೀಸನ್ಸ್ ಇರ್ಬೋದು, ಹಾಗೆ ಅವರ ಒಂದಿಷ್ಟು ಪರ್ಸನಲ್ ಲೈಫ್ ಬಗ್ಗೆ, ಹಾಗೆ ಅವರ ಒಂದು ಕರಿಯರ್ ಬಗ್ಗೆ, ಎಲ್ಲದ್ರ ಬಗ್ಗೆ ಮಾತಾಡೋಣ. ಅದಕ್ಕೂ ಮುಂಚೆ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ತೆ, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ ಅಭಿಷೇಕ್ ಅವರೇ.
ನಮಸ್ತೆ ಮೇಡಮ್, ನಮಸ್ತೆ, thank you so much.
so ಹೇಳಿ, ಅಭಿಷೇಕ್ ಅಂತ ಕರ್ಸ್ಕೊಳಕ್ ಇಷ್ಟಪಡ್ತೀರೋ, ಸಾರ್ಥಕ್ ಅಂತ ಕರೆಯೋದು ಬೇಡ?
Abhishek ಕರೀರಿ ಪ್ಲೀಸ್. Abhishek.
Okay, fine. So Vadhu ಬಗ್ಗೆ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ಸ್ ಇತ್ತು. ಇನಿಷಿಯಲ್ ಡೇಸ್ ಅಲ್ಲಿ ತುಂಬಾ ಚೆನ್ನಾಗೂ ಹೋಗ್ತಾ ಇತ್ತು, ಪ್ರೈಮ್ ಟೈಮ್ ಅಲ್ಲಿ ನಿಮ್ ಸೀರಿಯಲ್ ಬರ್ತಾ ಇತ್ತು, ಎಲ್ಲವೂ ನೀವ್ ಅನ್ಕೊಂಡಂಗೆ ನಡೀತಾ ಇತ್ತು. ಬಟ್ ಎಲ್ಲೋ ಒಂದ್ ಕಡೆ ಏನೋ ಮಿಸ್ ಹೊಡಿತು, ವಧು ಸೀರಿಯಲ್ ಬೇಗ ಕೊನೆ ಆಯ್ತು. ಇದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಆಕ್ಚುಲಿ ಸ್ವಲ್ಪ ಬೇಜಾರಾಗುತ್ತೆ ಆಲ್ಸೋ, ಯಾಕಂದ್ರೆ ನಾನು ಎಕ್ಸ್ಪೆಕ್ಟ್ ಮಾಡ್ದಂಗೆ ಇದೊಂಥರ ತುಂಬ ವಿಭಿನ್ನವಾಗಿತ್ತು ಕತೆ. ಯಾಕಂದ್ರೆ ಈ ಕತೆ ಹೇಗಿತ್ತು, ಡಿವೋರ್ಸ್ ಬಗ್ಗೆ ಅದೆಲ್ಲ ನಮ್ಮ ಸುತ್ತಮುತ್ತ ಎಷ್ಟು ನಡೀತಾ ಇದೆ ಅಲ್ವಾ, ಅದ್ರ ಬಗ್ಗೆ ಇಟ್ಕೊಂಡು ಒಂದು ಕತೆ, ಮೆಚೂರ್ ಆಡಿಯನ್ಸ್ ಕತೆ ಮಾಡೋಣ ಅಂತ ಪ್ರಯತ್ನ ಪಟ್ಟಿದ್ದು.
ಹಾ.
ನನ್ಗೆ ತುಂಬ ಹೋಪ್ಸ್ ಇತ್ತು, ಇನ್ನೂ ತುಂಬ ರೀಚ್ ಆಗುತ್ತೆ, it will work out good ಅಂತ.
ಹ್ಮ್ ಹ್ಮ್
But what to do, fate.
So ಅಂದ್ರೆ ಇವತ್ತಿನ ಒಂದಿಷ್ಟು ದಿನಗಳಲ್ಲಿ ನೋಡ್ತಾ ಹೋದ್ರೆ, ಮುಂಚೆ ಏನಾಗ್ತಾ ಇತ್ತು, ಸೀರಿಯಲ್ ಅಂತಂದ್ರೆ ಅದು ಒಂದ್ ವರ್ಷ 2 ವರ್ಷ ಹಂಗೆ ಜಕ್ಕೊಂಡ್ ಹೋಗ್ತಾ ಇದ್ರು, ಏನೇನೋ ಅದಕ್ಕೆ ಟ್ವಿಸ್ಟ್ಗಳು ತಗೊಂಡ್ಬರೋದು, ಬಟ್ ಆಡಿಯನ್ಸ್ ನ ಬ್ಯುಸಿ ಮಾಡಿಟ್ಕೊಳ್ತಾ ಇತ್ತು. ಬಟ್ ಇವತ್ತಿನ ಒಂದಿಷ್ಟು ಸೀರಿಯಲ್ಗಳನ್ನ ನಾವು ನೋಡ್ತಾ ಹೋದ್ರೆ ಎಲ್ಲೋ ಒಂದ್ ಕಡೆ ಆಡಿಯನ್ಸ್ ನ ಎಂಟರ್ಟೈನ್ ಮಾಡೋದಕ್ಕೆ ಅವರು ಫೇಲ್ ಆಗ್ತಾ ಇದ್ದಾರೋ ಏನೋ, ಆಡಿಯನ್ಸ್ಗೆ ಏನೋ ಬೇಕು ಆ ಒಂದು ಧಾರಾವಾಹಿಯಿಂದ ಅದನ್ನ ಕೊಡಕ್ ಆಗ್ತಾ ಇಲ್ವೇನೋ, ಆ ರೀತಿಯಾದಂತಹ ಒಂದಿಷ್ಟು ಪ್ರಶ್ನೆಗಳು. ಇದ್ರ ಬಗ್ಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
ಮೇಡಮ್, ನಿಜ ಹೇಳ್ಬೇಕಂದ್ರೆ ಮುಂಚೆ ನಮಗೆ ಎಕ್ಸಾಂಪಲ್ ನಾನು ಚಿಕ್ಕವನಿದ್ದಾಗ ಅಥವಾ ನೀವು ಚಿಕ್ಕವರಿದ್ದಾಗ ಸೀರಿಯಲ್ಗಳು ಬರೋದು 1 ವರ್ಷ, 2 ವರ್ಷ, 3-4 ವರ್ಷ ಎಲ್ಲ ಬರೋದಿದೆ, ಕರೆಕ್ಟ್.
ಹ್ಮ್
ಆ ಟೈಮಲ್ಲಿ ನಮ್ಮ ಹತ್ರ ಒಂದು ವಸ್ತು ಇರಲಿಲ್ಲ, ನಮ್ಮ ಮೊಬೈಲ್ ಇರಲಿಲ್ಲ ನಮ್ಮ ಹತ್ರ. ಇವಾಗ ನಮ್ಮ ಅಟೆನ್ಷನ್ ಸ್ಪ್ಯಾನ್ ಎಷ್ಟು ಕಮ್ಮಿ ಆಗಿದೆ ಅಂದರೆ ಒಂದು ಸಿನಿಮಾನೇ 3 ಅವರ್ ನೋಡೋಕ್ಕಾಗಲ್ಲ ನಮಗೆ. ಇನ್ನು ಸೀರಿಯಲ್ನ ನಾವು ಸೀರಿಯಲ್ನ ಹೇಗೆ ಸ್ಟೀರಿಯೋ ಟೈಪ್ ಮಾಡಿದೀವಿ ಹೇಳಿ ಇಷ್ಟು ದಿನ? ಏ ಸೀರಿಯಲ್ ಆಕ್ಟಿಂಗ್ ಮಾಡ್ತಾನೆ ಗುರು, ಸೀರಿಯಲ್ ಥರ ಅಷ್ಟು ಮಾಡಬೇಡ ನೀನು, ಎಲ್ಲ ಕ್ವಿಕ್ ಆಗಿರಲಿ, ಕಟ್ ಕ್ವಿಕ್ ಆಗಿರಲಿ, ಕರೆಕ್ಟ್ ಅಲ್ವಾ?
ಹಾ ಹಾ
ನಾವು ಸೀರಿಯಲ್ನ ಹೇಗೆ ಅನ್ಕೊಂಡ್ಬಿಟ್ಟಿದ್ದೀವಿ ಅಂದರೆ ತುಂಬ ಡ್ರ್ಯಾಗ್ ಮಾಡ್ತಾರೆ, ಡ್ರ್ಯಾಗ್ ಮಾಡ್ತಾರೆ. ನಮಗೆ ಇನ್ಸ್ಟಾಗ್ರಾಮಿಂದ ಹೇಗಾಗುತ್ತೆ ಇಲ್ಲಿ, ಇವಾಗ ಎಷ್ಟು ಜನ ಕಾಂಟೆಂಟ್ ಕ್ರಿಯೇಟರ್ಸ್ ಇದ್ದಾರೆ, ನಮ್ಗೆ every day entertainment, it's only ಒಂದೊಂದು ಸ್ವಿಚ್ಚಲ್ಲಿ ಎಂಟರ್ಟೈನ್ಮೆಂಟ್ ಚೇಂಜ್ ಆಗ್ತಾ ಹೋಗುತ್ತೆ. ಆ ಥರ ನಮ್ಮ ಬ್ರೈನ್ ಪ್ರೋಗ್ರಾಮ್ ಆದಮೇಲೆ how do you expect somebody to watch for 30 whole minutes?
ಹ್ಮ್ ಹ್ಮ್
ಆಮೇಲೆ ಹೇಗಿರ್ಬೇಕಂದ್ರೆ ಇವಾಗ ಜನ ಎಷ್ಟು ಚೂಸಿ ಆಗ್ಬಿಟ್ಟಿದ್ದಾರೆ ಅಂದ್ರೆ there are so many options.
ಹ್ಮ್ ಹ್ಮ್
ಇವಾಗ ಮುಂಚೆ ನಿಮಗೆ ಇಲ್ಲ ಕಲರ್ಸ್ ಕನ್ನಡ, ಜೀ ಕನ್ನಡ, ಇವಾಗ ಸ್ಟಾರ್ ಸುವರ್ಣ, ನಿಮ್ಗೆ ಒಂದು ಫ್ಯೂ ಆಪ್ಷನ್ಸ್ ಇತ್ತು ಅಷ್ಟೇ. ಇವಾಗ ನಮ್ಗೆ ಎಷ್ಟು ಆಪ್ಷನ್ಸ್ ಇದೆ ಹೇಳಿ?
ಹ್ಮ್.
ಬರೀ ಮೂರೇ. ನೀವು ಯಾವತ್ತಾರು ಇವಾಗ ಚಾನಲ್ಗಳನ್ನ ಸ್ಪೆಸಿಫಿಕ್ ಆಗಿ ನೋಡಿದ್ದೀರಾ? ನೀವು ಇವಾಗ ಎಕ್ಸಾಂಪಲ್ ಒಂದು ಶೋ ಮಿಸ್ ಮಾಡ್ಕೊಂಡ್ರಿಲ್ಲ. ಮುಂಚೆ ನಾನು ಚಿಕ್ಕ ವಯಸ್ಸಲ್ದಾಗ ಹೇಳ್ತಾ ಇದ್ದೀನಿ, ಒಂದು ಚಾನಲಲ್ಲಿ ಒಂದು ಪರ್ಟಿಕ್ಯುಲರ್ ಅವಾರ್ಡ್ ಶೋ ಬರ್ತಾ ಇದೆ ಅಂದ್ರೆ ನಾನು ಅದು ಬರೋ ತನಕ ಕಾಯ್ತಾ ಇದ್ದೆ.
ಹಾ, ಹೌದು.
8 ಗಂಟೆ ಆಗಿದೆ, 8 ಗಂಟೆಗೆ ಅವಾರ್ಡ್ ಶೋ ಬರುತ್ತೆ, 8 ಗಂಟೆಯಿಂದ 10-11 ಗಂಟೆ ತನಕ ಫುಲ್ ನೋಡ್ತಾ ಇದ್ದೆ ನಾನು. ಇವಾಗ ಅದ್ ನೋಡೋದೇ ಬೇಕಾಗಿಲ್ಲ. ಅಷ್ಟು 3 ಅವರ್ ಯಾಕೆ ನೋಡ್ಬೇಕು? ಏನೇನು ಇಂಪಾರ್ಟೆಂಟ್ ಕ್ಲಿಪ್ಪಿಂಗ್ಸ್ ಇದೆ, ನೆಕ್ಸ್ಟ್ ಡೇ ಬೆಳಗ್ಗೆ ಎದ್ರೆ ಎಲ್ಲ 1,000 ಜನ ಹಾಕಿರ್ತಾರೆ.
ಸಿಗುತ್ತೆ.
ಅರ್ಥ ಆಯ್ತಾ? It's become so convenient. ಅಷ್ಟು ಕನ್ವೀನಿಯಂಟ್ ಇದ್ಮೇಲೆ how do you expect audience to be ಒಂದೇ ಕಡೆ ಅರ್ಧ ಗಂಟೆ ನೋಡ್ಕೊಂಡಿರು ಅಲ್ವಾ?
ಹ್ಮ್ ಹ್ಮ್
ನೀವು ಅಫ್ಕೋರ್ಸ್ ಆಗುತ್ತೆ, ಆಗಲ್ಲ ಅಂತ ಹೇಳ್ತಾ ಇಲ್ಲ. ಅದಕ್ಕೆ ನಾವು ಇನ್ನೂ ಎಕ್ಸ್ಟ್ರಾ ಎಫರ್ಟ್ ಹಾಕ್ಬೇಕು. ಎಕ್ಸ್ಟ್ರಾ ಎಫರ್ಟ್ಕಿನ್ನ ಅದೊಂಥರ ಅವ್ರಿಗೆ ಕನೆಕ್ಷನ್ ಮ್ಯಾಚ್ ಆಗಬೇಕು.
ಹ್ಮ್ ಹ್ಮ್ ಹ್ಮ್
ಎಲ್ಲ ಕತೆಗಳು ನಡೆಯಲ್ಲ, ಎಲ್ಲ ಪ್ರಯತ್ನಗಳು ನಡೆಯಲ್ಲ, ಅವ್ರಿಗೆ ಏನಿಷ್ಟ ಯಾರಿಗ್ ಗೊತ್ತು ಅಲ್ವಾ? ಸೊ ನಮ್ಮ ಕೈಯಲ್ಲಿ ಏನಿದೆ, ನಾವು ಮಾಡೋ ಪ್ರಯತ್ನ ಮಾಡೋದು, ಇಷ್ಟ ಆಗುತ್ತೋ ಬಿಡುತ್ತೋ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
That's what I feel. ಒಂದ್ಸಲ ಇವಾಗ ಏನಕ್ಕೆ ಸೀರಿಯಲ್ಗಳು ಅಷ್ಟು ನಡೆಯಲ್ಲ ಅಂತಂದ್ರೆ ತುಂಬಾ ಸ್ಯಾಚುರೇಟೆಡ್ ಆಗ್ಬಿಟ್ಟಿದೆ ಇವಾಗ.
ಹ್ಮ್ ಹ್ಮ್
ತುಂಬಾ ಕಮ್ಮಿ ಜನ ಅದೇ ಬೇಸಿಕ್ಲಿ ಅಟೆನ್ಷನ್ ಸ್ಪ್ಯಾನ್ ತುಂಬಾ ಕಮ್ಮಿ ಆಗಿದೆ. ನೀವು ಇನ್ ಮುಂದೆ ನೋಡಿ, ಇನ್ಮೆಲ್ಲ 60 ಮಿನಿಟ್ ಎಪಿಸೋಡ್ಸ್ ಬರುತ್ತೆ.
ಕಡಿಮೆ ಇದೆ.
ಇವಾಗ ವರ್ಟಿಕಲ್ ಶೂಟಿಂಗ್ ಆಗ್ತದೆ ಎಲ್ಲ ಕಡೆ, ಮೈಕ್ರೋ ಸೀರೀಸ್ಗಳು ಬರ್ತಾ ಇದೆ, ಲೈಕ್ 1-1 ಮಿನಿಟ್ ಎಪಿಸೋಡ್ಸ್ ಆ ಥರ ಎಲ್ಲ US ಅಲ್ಲಿ ಇಲ್ಲಿ ಮಾಡಿದಾರೆ.
ಓಕೆ. ಹಾ ಹಾ ಹಾ.
ಅದನ್ನ ನಮ್ ಇಲ್ಲೂ ಇಂಟ್ರೊಡ್ಯೂಸ್ ಮಾಡ್ತಾರೆ ವೆರಿ ಸೂನ್. ಯಾಕಂದ್ರೆ ಅಷ್ಟು ಕಮ್ಮಿ ಆಗಿದೆ ಅಟೆನ್ಷನ್ ಸ್ಪ್ಯಾನ್.
ಹ್ಮ್ ಹ್ಮ್ ಹ್ಮ್.
ಇವಾಗ ಒಂದ್ ಎಪಿಸೋಡ್ 30 ನಿಮಿಷ ನೋಡೋರು 1 ನಿಮಿಷ ಪರ್ ಎಪಿಸೋಡ್ ಮಾಡಕ್ ಸ್ಟಾರ್ಟ್ ಮಾಡಿದೀವಿ ಅಂತಂದ್ರೆ ಯೋಚನೆ ಮಾಡಿ ನಮ್ಮ ಅಟೆನ್ಷನ್ ಸ್ಪ್ಯಾನ್ ಎಷ್ಟು ಕಮ್ಮಿ ಆಗಿದೆ ಅಂತ.
Okay.
So I don't blame anyone, it's just time and ನಾವ್ ಹೆಂಗ್ ಚೇಂಜ್ ಆಗ್ತೀವಿ ಅದ್ರ ಪ್ರಕಾರ ಅಷ್ಟೇ ಅದು.
ಚೇಂಜ್ ಆಗ್ತಾ ಹೋಗ್ಬೇಕು ಅಂತ. ಓಕೆ. ಇಷ್ಟು ದಿನ ನೀವು ಅಂದ್ರೆ ಒಂದು 6 ಮಂತ್ಸ್ ಇದು ಪ್ರಸಾರ ಆಗಿದೆ ಅಂತ ಅನ್ಕೊಳ್ತೀನಿ ನಾನು. ಸೊ 6 ಮಂತ್ಸ್ ಅಲ್ಲಿ ನೀವು ವರ್ಕ್ ಮಾಡಿರೋ ಪ್ರಕಾರ ನೋಡ್ತಾ ಹೋದ್ರೆ ಎಲ್ಲಿ ಮಿಸ್ ಹೊಡಿತು ವಧು ಸೀರಿಯಲ್?
ಮಿಸ್ ಹೊಡಿತು ಅಂತ ಹೇಳಕ್ಕಾಗಲ್ಲ. I think ಕತೆನ ಜನ ಅಕ್ಸೆಪ್ಟ್ ಮಾಡಲಿಲ್ಲ.
ಹ್ಮ್
ಆ್ಯಂಡ್ ಆಲ್ಸೋ ಅದೇನು ಗೊತ್ತಾ, ನಮಗೆ ಒಂದು ಟೈಮ್ ಸ್ಲಾಟ್ ಕೊಟ್ಟಾದ್ಮೇಲೆ ಅಲ್ಲಿ ಸ್ಟಿಕ್ ಆನ್ ಆಗಿದ್ದಿದ್ರೆ ನಮಗೆ ಆಡಿಯನ್ಸ್ ಇನ್ಕ್ರೀಸ್ ಆಗ್ತಾ ಇದ್ರೇನೋ. ನಮ್ ತುಂಬ ಅಲ್ಲಿ ಇಲ್ಲಿ ಶಿಫ್ಟ್ ಮಾಡಕ್ಕೆ ಟ್ರೈ ಮಾಡಿದ್ರು.
ಹ್ಮ್
ಅದು ಏನು ರೀಸನ್ ನನಗೂ ಡೆಫಿನೆಟ್ಲಿ ಗೊತ್ತಿಲ್ಲ. ಯಾಕಂದ್ರೆ ಮ್ಯಾನೇಜ್ಮೆಂಟ್ಗೂ ನನಗೂ ಸಂಬಂಧ ಇಲ್ಲ. I am just an actor. It's example, ಇವಾಗ ನೀವು ಒಂದು ಕಂಪ್ನಿಲಿ ಕೆಲಸ ಮಾಡ್ತಿರ್ತೀರಾ ಅನ್ಕೊಳ್ಳಿ. ಕಂಪ್ನಿಲಿ ಏನಾಗುತ್ತೆ ನಿಮ್ಗೇನು ಗೊತ್ತು?
ಹ್ಮ್.
ನೀವು ಬರೀ ಕೆಲಸ ಮಾಡಕ್ಕೆ ಹೋಗ್ತೀರಾ, ನಿಮ್ಗೆ ಸಂಬಳ ಕೊಡ್ತಾರೆ, ನಿಮ್ಮ ಜನ ಇರ್ತಾರೆ ನಿಮ್ಮ ಜೊತೆ, ಕೊಲೀಗ್ಸ್, ನಿಮ್ಮ ಕೊಲೀಗ್ಸ್ ಬಗ್ಗೆ ನಿಮ್ಗೆ ಗೊತ್ತು ಬಂತು. ಇವಾಗ ಸಿಂಪಲ್ ಎಕ್ಸಾಂಪಲ್ ಯಾವುದೋ ಒಂದು, I mean <laughs> I don't know if I can see it. ಇವಾಗ ಅದು ವಿಜಯ್ ಮಲ್ಯಾದ ಪಾಡ್ಕಾಸ್ಟ್ ಬಂತಲ್ವಾ?
ಹೌದು.
ಸೊ ಅವು ವಿಜಯ್ ಮಲ್ಯಾಗೆ ಗೊತ್ತು ಏನಾಯ್ತು ಕಿಂಗ್ ಫಿಶರ್ ಒಳಗೆ. ಆ ಪಾಡ್ಕಾಸ್ಟ್ ನೋಡಿದ್ಮೇಲೆ ಯಾರು ದುಡ್ಡು ಕೊಡ್ಬೇಕಾಗಿತ್ತು ಅದೆಲ್ಲ ಗೊತ್ತಾಯ್ತು.
ಹಾ.
ಬಟ್ ಅವ್ನ ಎಂಪ್ಲಾಯೀಸ್ಗೆ ಏನ್ ಗೊತ್ತು, ಏನಕ್ಕೆ ನಿಂತೋಯ್ತು ಅಂತ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ದುಡ್ಡು ಕೊಟ್ಟಿಲ್ಲ ನಮ್ಗೆ, ಅವ್ರ ತಲೆಯಲ್ಲಿ ಇರುತ್ತೆ ನಿಂತೋಯ್ತು, ಓಕೆ ನನ್ ದುಡ್ಡು ಬಂದಿಲ್ಲ ಅಷ್ಟೇ ಅವ್ರ ತಲೆಯಲ್ಲಿರೋದು. ಬಟ್ ಇನ್ಸೈಡ್ ಏನಾಯ್ತು ಯಾರಿಗ್ ಗೊತ್ತು?
ಹ್ಮ್ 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 ಹ್ಮ್.
ಸೇಮ್ ಸಿಚುವೇಶನ್ ನನಗೂ. ನಾನು ಬರೀ ನನ್ನ ಕಂಪ್ನಿಲಿ ಕೆಲಸ ಮಾಡಿದೆ ಅಷ್ಟೇ ಅಲ್ವಾ?
ಓಕೆ.
ಸೊ ನನಗೆ ಎಷ್ಟು ಗೊತ್ತು ಅಷ್ಟೇ. I felt ಬ್ಯಾಡ್, ಏ ಮುಗಿತಾ ಇದೆ, ಏನಕ್ಕೆ ಇಷ್ಟು ಕಷ್ಟಪಟ್ವಲ್ಲ. ನನಗೆ ಆಸ್ ಅನ್ ಆಡಿಯನ್ಸ್ ಅಂಡ್ ಒಬ್ಬ ಅಲ್ಲಿ ಕೆಲಸ ಮಾಡ್ತಿರೋನಾಗಿ ಹೇಳ್ಬೇಕಂದ್ರೆ ನನಗೆ ಒಂದು ಅನ್ಸಿದೆ ಏನಂದ್ರೆ, ನಮ್ಮ ಸ್ಲಾಟ್ನ ತುಂಬ ಚೇಂಜ್ ಮಾಡಬಾರ್ದಾಗಿತ್ತು.
ಹ್ಮ್ ಹ್ಮ್ ಹ್ಮ್
9:30ಗಿತ್ತು, ಸಡನ್ ಆಗಿ ಎತ್ಬಿಟ್ಟು ನಮ್ಗೆ 10:30ಗೆ ಹಾಕಿದ್ರು. ಆ ಥರ ಎಲ್ಲ ಮಾಡಿದಾಗ ಇವಾಗ ಎಕ್ಸಾಂಪಲ್ ನಾನು 9:30ಗೆ ಏನೋ ಒಂದು ನೋಡ್ತಾ ಇದ್ದೀನಿ, ಕಷ್ಟಪಟ್ಟು ಜನ ಇವಾಗ ಫಸ್ಟ್ ಆಫ್ ಆಲ್ ಜನ ಕೂರೋದೇ ಕಷ್ಟ.
ಹೌದು.
ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ದಂಗೆ ಅವ್ರು ಇಷ್ಟು ಜನ ಕೂತಿದ್ದಾರೆ 9:30ಗೆ ನೋಡ್ತಾರೆ ಅಂತಂದಾಗ they want to be one time table fix ಆಗಿರುತ್ತೆ ಅವ್ರಿಗೆ.
ಹ್ಮ್ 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 ಹ್ಮ್
ನೀವು ಆ ಟೈಮ್ ಟೇಬಲ್ ಚೇಂಜ್ ಮಾಡಿ ಬೇರೆ ಕಡೆ ಹಾಕ್ತೀನಿ ಅಂದ್ರೆ people are not that loyal enough to be like ಅಲ್ಲಿ 10:30ಗೂ ನೋಡ್ತೀನಿ. ಬಟ್ ಇಲ್ಲ, ಬಟ್ ನಿಜ ಹೇಳ್ಬೇಕಂದ್ರೆ 10:30ಗೂ ತುಂಬಾ ಜನ ಬಂದು ನೋಡಿದ್ದಾರೆ, ತುಂಬಾ ಜನ ಮಾತಾಡಿದ್ದಾರೆ, ಎಲ್ಲೆಲ್ಲಿ ಹೋಗಿದ್ದೀನಿ ಎಲ್ಲ ಕಡೆ ಬಂದು ವಧು ಬಗ್ಗೆ ಮಾತಾಡಿದ್ದಾರೆ.
ಹ್ಮ್ ಹ್ಮ್ ಹೌದು.
So the reach was there, I feel the reach was there, but I don't know what happen with management.
hmm hmm
I am nobody to talk about.
Okay, so ನೀವು ಹೇಳಿರೋ ಪ್ರಕಾರ ಎರಡು ಥಿಂಗ್, ಒಂದು ಸ್ಟೋರಿನ ಜನರು ಅಷ್ಟಾಗಿ ಅಕ್ಸೆಪ್ಟ್ ಮಾಡ್ಕೊಳ್ಳಿಲ್ಲ, ಇನ್ನೊಂದು ಟೈಮ್ ನ ಚೇಂಜ್ ಮಾಡೋದು ಅಂತ ನೀವು ಹೇಳ್ತೀರಾ. ಸೊ ಇವಾಗ ಒಂದು ಸೀರಿಯಲ್ ಅಲ್ಲಿ ವರ್ಕ್ ಮಾಡ್ತಾ ಇರ್ಬೇಕಾದ್ರೆ ಆ ಸೀರಿಯಲ್ ಅಲ್ಲಿ TRP ಮೇಲೆ ಎಲ್ಲ ಡಿಸೈಡ್ ಆಗತ್ತೆ ಅಂತ ಹೇಳ್ತಾರೆ. ಸೊ ಇವಾಗ TRP ಕಡಿಮೆ ಬರ್ತಾ ಇದೆ, ಅದಕ್ಕೆ ಜಾಸ್ತಿ ವ್ಯೂವರ್ಶಿಪ್ ಇಲ್ಲ ಅಂತಂದಾಗ ಆ ಟೈಮ್ನ ಬೇರೆ ಸ್ಲಾಟಿಗೆ ಹಾಕಿ ಆ ಸ್ಲಾಟಿಗೆ ಇನ್ನೊಂದು ಸೀರಿಯಲ್ ತಗೊಂಬರೋದು, ಇನ್ನೊಂದು ಶೋ ತಗೊಂಬರೋದು ಈ ಒಂದು ಮ್ಯಾನೇಜ್ಮೆಂಟ್ ಮಾಡುತ್ತೆ ನಾವೀಗ ನನಗೆ ಗೊತ್ತಿರೋ ಪ್ರಕಾರ.
Okay,
so ಇದು ಎಷ್ಟು ಡ್ರಾಬ್ಯಾಕ್ ಆಗತ್ತೆ ಒಂದು ಸೀರಿಯಲ್ಗೆ ಅಂತ?
see, first of all what we should always know is nothing in this world is transparent.
Hmm
Like ನಮ್ಗೇನು ಕಾಣುತ್ತೆ ಅದು ಯಾವತ್ತೂ ಇರಲ್ಲ ಅಲ್ವಾ? ನಿಮಗೂ ಗೊತ್ತು, ನಂಗೆ ಎಲ್ಲ ಫೀಲ್ಡಲ್ಲೂ ಇರುತ್ತೆ. ನಾವೇನೋ ನೋಡ್ತಾ ಇರ್ತೀವಿ, ಅದು it's just presenting themself ನಾವು ಹಿಂಗೆ ಅಂತ. ಬಟ್ ನನ್ನ ಪರ್ಸನಲ್ ಲೈಫ್ ನಿಮಗೆ ಗೊತ್ತಾ?
ಹ್ಮ್
ನಿಮ್ಮ ಪರ್ಸನಲ್ ಲೈಫ್ ನನಗೆ ಗೊತ್ತಾ? ಇಲ್ಲ ಅಲ್ವಾ? ನಾವು ಬರೀ ಪ್ರೆಸೆಂಟ್ ಮಾಡ್ತಾ ಇದೀವಿ. ಸೊ ನನಗೆ ನಾನು ಆ್ಯಕ್ಚುಲಿ ತುಂಬ ಸೀರಿಯಲ್ಸ್ ಮಾಡಿದ್ದೀನಿ, ಸೀರಿಯಲ್ಸ್ ವೇರ್ TRPನೇ ಇಲ್ಲದೆ ಇರೋ ಸೀರಿಯಲ್ಸು ಮಾಡಿದ್ದೀನಿ. ಆ ಸೀರಿಯಲ್ಸಲ್ಲಿ ನನಗೆ ಅನ್ಸಿದ ಪ್ರಕಾರ ಯಾರೂ ಅದನ್ನು ರೆಕಗ್ನೈಸೇ ಮಾಡ್ತಿರ್ಲಿಲ್ಲ. ಯಾರು ಬಂದು ನೀವು ಸೀರಿಯಲ್ ಮಾಡ್ತಿದ್ದೀರ ಅಂತ ಹೇಳ್ತಾನೆ ಇರಲಿಲ್ಲ.
ಹಾ ಹಾ ಹಾ
ನಾನು ಒಂದು ವರ್ಷ 2 ವರ್ಷ ಎಲ್ಲ ಮಾಡಿದ್ದೀನಿ ಅಂತ ಸೀರಿಯಲ್ಸ್. ಆ ಥರ ಬಂದಾಗ ನಿಮ್ಗೆ ಗೊತ್ತಾಗುತ್ತೆ ದಟ್ ಏನೋ ರೀಚ್ ಇಲ್ಲ, ಜನ ಮಾತಾಡಿಸ್ತಾ ಇಲ್ಲ ಅಂತ. ವಧುಲ್ ಏನಾಯ್ತು, TRP ಇಲ್ಲ ಅಂತ ಹೇಳ್ತಾರೆ ಜನ, ಬಟ್ ಎಷ್ಟು ಜನ ಮಾತಾಡ್ಸೋರು, ಎಷ್ಟು ಜನ ಬಂದು ಅದು ಬರ್ತದೆ ಚೆನ್ನಾಗಿ, ಇಷ್ಟು ಜನ ಅಷ್ಟು ಜನ ಮೆಸೇಜ್ ಮಾಡ್ತಾರೆ ಅದೆಲ್ಲ. Then how is it possible?
hmm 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 hmm
I am not saying anything wrong. I mean ಅದೇ ಸಾಧ್ಯ?
ಹ್ಮ್.
ಯಾಕೆ ನಾನು TRP ಇಲ್ದಾರೆ ಸೀರಿಯಲ್ ಕೆಲಸ ಮಾಡಿದ್ದೀನಿ, ಅಲ್ಲಿ ಯಾರು ಬಂದು ಮಾತಾಡ್ಸ್ತಾ ಇಲ್ಲ, ಓಕೆ ಫೇರ್ ಎನಫ್.
ಸೊ ಆರ್ಟಿಸ್ಟ್ ಗಳಿಗೆ ಗೊತ್ತಾಗ್ಬಿಡತ್ತೆ ಹೆಂಗ್ ಹೋಗ್ತಾ ಇದೆ ಸೀರಿಯಲ್ ಅನ್ನೋದು.
ನಾವೇನು <laughs> we are not smart, but ನಮ್ಮ ಕೈಲಿ ಏನೂ ಇರಲ್ಲ ಅಲ್ವಾ? ಇವಾಗ ನಾನು ಪ್ರೊಡ್ಯೂಸರ, ನಾನು ಇನ್ ಮ್ಯಾನೇಜ್ಮೆಂಟ್ ಅವನ, I can't be like ಇಲ್ಲ ಅದನ್ನ ನಾನು ಮಾಡ್ತೀನಿ, ಎಷ್ಟು ದಿನ ಮಾಡೋಕ್ಕಾಗತ್ತೆ? ನಮ್ಮ ಕೈಲಿ ಏನಿದೆ ಮಾಡಪ್ಪ, you can act and go, ಮಿಕ್ಕಿದ್ದು it's not my cup of tea ಅಲ್ವಾ, ಅಷ್ಟೇ.
ಓಕೆ, ಸೊ ಪ್ರೋಮೋ ಎಲ್ಲ ನೋಡ್ತಾ ಇದ್ದಂಗೆ ನಮ್ಗೆ ಸ್ಟಾರ್ಟಿಂಗ್ ಅಲ್ಲಿ ಪ್ರೋಮೋ ಅಲ್ಲಿ ಬಂದಿದ್ದೆ TN Sitaram sir ಅವರು. ಸೊ ಅವ್ರು ಬರ್ತಾ ಇದ್ದಾರೆ ಅಂದ ತಕ್ಷಣ ಅಲ್ಲೊಂದು ಬೇರೆ ಹೈಪ್ ಕ್ರಿಯೇಟ್ ಆಗಿತ್ತು, ಅವರಿಂದನೇ ನಮ್ಮ ವಧು ಕೂಡ ಇಂಟ್ರೊಡ್ಯೂಸ್ ಆಗಿರೋದು. ಬಟ್ ಸ್ಟೋರಿ ಹೋಗ್ತಾ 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 ಎಲ್ಲರೂ ಕೂಡ ಕಾಯ್ತಾ ಇದ್ರು, ಈ ಟೈಮಲ್ಲಿ ಬರ್ತಾರೆ ಸೀತಾರಾಮ್ ಸರ್, ಆ ಟೈಮಲ್ಲಿ ಸೀತಾರಾಮ್ ಸರ್ ಬರ್ತಾರೆ.
ಎಲ್ಲರೂ ಅಲ್ಲ, ನಾನು ಕಾಯ್ತಿದ್ದೆ.
<laughs> ನೀವು ಕಾಯ್ತಾ ಇದ್ರ?
ಎಕ್ಸಾಂಪಲ್ ಇವಾಗ ಸೀರಿಯಲ್ ಅಲ್ಲಿ ನಿಮ್ಗೆ ಗೊತ್ತೋ ಗೊತ್ತಿಲ್ಲ, ನೀವು ಕತೆ ಮಾಡಿದಾಗ ಒಂದು ಬೇಸಿಕ್ ಪ್ಲಾಟ್ ಇಟ್ಕೋತೀವಿ.
ಹ್ಮ್
ಫಾರ್ ಎಕ್ಸಾಂಪಲ್ ಈ ತರ ಸ್ಟಾರ್ಟ್ ಆಗಬೇಕು, ಈ ತರ ಎಂಡ್ ಆಗಬೇಕು ಅಂತ. ಅದ್ರ ಮಧ್ಯ ಏನ್ ಬರುತ್ತಲ್ಲ ಅದು ಪ್ರತಿ ವಾರ ಜನರೇಟ್ ಆಗೋ ಕತೆ. ಪ್ರತಿ 15 ಎಪಿಸೋಡ್ಗೂ ಒಂದ್ ಕತೆ ಜನರೇಟ್ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ TN sir ಇದಾರೆ ಅಂತ ಅಂದ್ಬಿಟ್ಟು ಮಾತ್ರ ಅವ್ರಿಗೋಸ್ಕರ ಕತೆ ಮಾಡೋಕ್ಕಾಗಲ್ಲ. ಇದೊಂದು ಅವ್ರನ್ನ ಕರ್ಕೊಂಬರ್ಬೇಕಂದ್ರೆ ನಾವೊಂದು ಹೈಪ್ ಕ್ರಿಯೇಟ್ ಮಾಡ್ಬೇಕು ಅದಕ್ಕೆ.
ಕರೆಕ್ಟ್ ಅಲ್ವಾ? ಅವರು is him being such a big personality, ಆ situation should demand his appearance. Like ಹೆಂಗಿರ್ಬೇಕಂದ್ರೆ ಏನು ಹೆಲ್ಪ್ಲೆಸ್, ಏನು ಮಾಡೋಕ್ಕಾಗ್ತಾ ಇಲ್ಲ, then the saviour will come and save something. ಆ ಹೈಪ್ ಕ್ರಿಯೇಟ್ ಮಾಡಬೇಕಾಗಿತ್ತು.
ಹ್ಮ್ ಹ್ಮ್
ಆ ಹೈಪ್ ಕ್ರಿಯೇಟ್ ಮಾಡೋ ಅಷ್ಟೊತ್ತಿಗೆ a lot of issues happen, ಏನೇನೋ ಆಯಿತು.
ಹ್ಮ್
ಆ ಪಾಯಿಂಟಲ್ಲಿ ಏನಾಯಿತು, ಆ ಸಿಚುವೇಶನ್ ಬರಲಿಲ್ಲ where he has to be brought into the serial. ಇವಾಗ ಎಕ್ಸಾಂಪಲ್ ಸ್ಟೋರೀಸ್ ಚೇಂಜ್ ಆಗಿ ಸ್ಟಾರ್ಟ್ ಆಯಿತು. ಆಮೇಲೆ I mean ಅದ್ರ ಬಗ್ಗೆ ಡೀಪ್ ಆಗಿ ಹೋಗೋದು ನನಗೂ ಗೊತ್ತಿಲ್ಲ ಸರಿನೋ ಏನೋ, ಬಟ್ ಆ ಥರ ಸಿಚುವೇಶನಲ್ಲಿ ಹೆಲ್ಪ್ಲೆಸ್ ಆದ್ರು ಜನ.
ಹ್ಮ್ ಹ್ಮ್
ಇವಾಗ ಎಕ್ಸಾಂಪಲ್ ನಿಮ್ಗೆ ಏನೋ ಯೋಚನೆ ಮಾಡ್ತೀರಾ, ಕತೆ ಈ ಡೈರೆಕ್ಷನ್ ಹೋಗ್ಬೇಕು ಅಂತ, ಯಾರೋ ಬಂದು ಹಿಂಗಲ್ಲ ನೀವು ಈ ಡೈರೆಕ್ಷನ್ಲೇ ಹೋಗ್ಬೇಕು ಅಂತಂದಾಗ ನೀವು ಅನ್ಕೊಂಡಿದ್ದು ಏನೂ ಆಗಲ್ಲ.
ಹ್ಮ್
ನಾನು ಅನ್ಕೊಂಡಿದ್ದು ಇಲ್ಲಿ ಸ್ಟಾರ್ಟ್ ಆಗಿ ಅಲ್ಲಿ ಎಂಡ್ ಆಗಬೇಕು ಅಂತ, ಇವಾಗ ಇವ್ರು ಬಂದು ಇಲ್ಲಿ ಸ್ಟಾರ್ಟ್ ಮಾಡಿ ಇಲ್ಲೇ ಎಂಡ್ ಮಾಡ್ಬಿಡಿ ಅಂದ್ರೆ it's not even right ಅಲ್ವಾ?
hmm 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 hmm.
ಸೊ ಅದರಿಂದ I think ಅವ್ರು ಬರಲಿಲ್ಲ. ನನಗೂ ಅದು ದುಃಖ ಇದೆ, ಯಾಕಂದ್ರೆ ನಮ್ಮ ಸ್ಟಾರ್ ಕಾಸ್ಟ್ ತುಂಬಾ ಚೆನ್ನಾಗಿತ್ತು, ಪ್ರತಿಯೊಬ್ಬೊಬ್ರು ಎಷ್ಟು ಒಳ್ಳೆ ಪರ್ಫಾರ್ಮೆನ್ಸ್ ಇದ್ರು.
ಅಲ್ವಾ? ಹೌದು. ಹ್ಮ್
ಆಮೇಲೆ ನಿಜ ಹೇಳ್ಬೇಕಂದ್ರೆ ಎಷ್ಟು ಮಜಾ ಮಾಡಿದೀವಿ. ಅಂಡ್ ಈವನ್ ಅವ್ರು TN Sitaram sir ಬರ್ತಾರೆ ಅಂತ there was a situation where story was leading to that.
ಹ್ಮ್ ಹ್ಮ್ ಹ್ಮ್.
ನಾವು ಶೂಟಿಂಗ್ ಮಾಡಿದೀವಿ ಅದನ್ನ, ವೇರ್ ಅವ್ರನ್ನ ಕರೆಸ್ತಾ ಇದೀವಿ, ಅವ್ರು ನೆಕ್ಸ್ಟ್ ಏನೋ ಬರಬೇಕು ನೆಕ್ಸ್ಟ್ ಫ್ಯೂ ವೀಕ್ಸ್ ಅಲ್ಲಿ.
ಹೌದಾ? ಹಾ ಹಾ ಹಾ.
ಇವಾಗ ಹೇಗೆ ಅಂದ್ರೆ 15 ಎಪಿಸೋಡ್ ಕತೆ ಬರುತ್ತೆ, ಆಯ್ತಾ?
ಹ್ಮ್
15 ಎಪಿಸೋಡ್ ಶೂಟ್ ಆದ್ಮೇಲೆ ನೆಕ್ಸ್ಟ್ 15 ಎಪಿಸೋಡ್ ಕತೆ ಬರುತ್ತೆ. ಸೊ ಈ ಪ್ರೀವಿಯಸ್ 15 ಎಪಿಸೋಡ್ ಕತೆಯಲ್ಲಿ ಹೇಗಿತ್ತು ಅಂದ್ರೆ The next 15 episode ಬಂದೇ ಬರ್ತಾರೆ ಅವರು.
ಹ್ಮ್. ಓಕೆ. ಹಾ ಹಾ ಹಾ
ನಾವು ಲೀಡ್ ಆ ಥರ ಕೊಟ್ಟಿದ್ವಿ, ಲೈಕ್ ನಮ್ಮಮ್ಮ ಹೇಳೋದು, ಅವರೊಬ್ರು ಲಾಯರ್ ಇದಾರೆ, ಅವ್ರನ್ನ ಮೀಟ್ ಮಾಡಲೇಬೇಕು, ಪ್ಲೀಸ್ ಅವ್ರ ನಂಬರ್ ತಗೊಂಬ. ನಾನು ಹೋಗಿ ಆ ಅಮ್ಮ ತೊಗೊಂಬಂದಿನಿ ತಗೊಳ್ಳಿ, ನಾನು ಬರಲ್ಲ, ಇಲ್ಲ ಅಮ್ಮ ನಾನು ಒಬ್ಬನೇ ಹೋಗಿ ಮೀಟ್ ಮಾಡ್ತೀನಿ ಅವ್ರನ್ನ, ಏನೋ ಕೇಳಬೇಕು, ಆ ಥರ ಒಂದು ಲೀಡ್ ಕೊಟ್ಟಿದ್ವಿ.
ಹಾ.
ಹೈಪ್ ಹೇಳ್ದೆ ಗೊತ್ತಾ, ಆ ಥರ ಕೊಟ್ಟಿದ್ವಿ. But I was also very excited. Next schedule ಹೋದಾಗ ಅಡ್ಜಸ್ಟ್ ನಲಿಫೈ ಮಾಡ್ಬಿಟ್ಟಿದ್ರು.
ಹ್ಮ್ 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 ಹ್ಮ್
ವೈ ನನಗೂ ಕ್ಯೂರಿಯಾಸಿಟಿ ಏನಕ್ಕೆ ಅಂತ, ಬಟ್ ಯಾರು ಕೇಳಿದ್ರು ಹೇಳೋಕ್ಕಾಗಲ್ಲ. I can directly call the producer ಮೇಲೆ ಏನಕ್ಕೆ ಸರ್ ಆಗಿಲ್ಲ, ಇಲ್ಲ ಕತೆ ಬರ್ದವ್ರಿಗೆ ಹೇಳಕ್ಕೆ ಹೆಂಗೆ ಹೇಳೋಕ್ಕಾಗತ್ತೆ. ಆಮೇಲೆ ನಾವೇ ಸೆಟ್ ಅವರೇ ಮಾತಾಡ್ಕೊಂಡು ಮೇ ಬಿ ಏನೋ ಪ್ರಾಬ್ಲಮ್ ಆಗಿರ್ಬೇಕು ಆ ಥರ. ಆಮೇಲೆ ಅದೇ ಟೈಮಿಗೆ ನಮ್ಮ ಟೈಮ್ ಸ್ಲಾಟ್ ಚೇಂಜ್ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್.
So it was all very evident, ಓ ಏನೋ ನಡೀತಾ ಇದೆ, ನಮ್ದೇನು this work ಇನ್ಗು ಆ ಥರ. ನನಗೂ ಡಿಸಪಾಯಿಂಟ್ಮೆಂಟ್ ಇತ್ತು. I am a big fan of that person. ನಾನು ಚಿಕ್ಕ ವಯಸ್ಸಿಂದ ನೋಡ್ಕೊಂಬಂದಿದ್ದೀನಿ, ಯಾರಿಗಿಷ್ಟ ಇರಲ್ಲ ಹೇಳಿ ಮಾಡೋಕ್ಕೆ.
ಹೌದು.
ಸೊ ಅಷ್ಟು ಲೀಡ್ ತನಕ ಬಂದು ನಾನು ಇನ್ನೇನು ಓ ಮೈ ಗಾಡ್ ಬರ್ತಾರೆ ಅಂತ ಟೈಮ್ಗೆ ಈ ಥರ ಆದಾಗ ಬೇಜಾರಾಯಿತು. ಬಟ್ ನನ್ನ ಕೈಲಿ ಏನಿದೆ ಹೇಳಿ.
ಸೊ ಇನ್ನೊಂದು ನಾನು ಅಬ್ಸರ್ವ್ ಮಾಡಿರೋ ಹಂಗೆ, ವಧು is ಅವ್ರು ಏನಾಗಿದ್ರು divorce lawyer.
Divorce lawyer, ಹಾಂ.
So lawyer ಅಂತ ಅಂದ ತಕ್ಷಣ ನಿಮಗೆ ಅಲ್ಲಿ ನಮ್ಗೆ ಅಲ್ಲಿ ಒಂದು ತಲೆಯಲ್ಲಿ ಬರುತ್ತೆ, ಆ ಒಂದು ಕೋರ್ಟ್ ಸೀನ್ ಬರುತ್ತೆ. ಅವು ಕೂಡ ಆಗ್ಲಿಲ್ವಲ್ಲ, ಕೋರ್ಟ್ ಸೀನ್ ಕೂಡ ಆಗಿಲ್ವಲ್ಲ ಅನ್ನೋದೊಂದು.
Actually there are lot of reasons behind it. And all ಏನಾಯಿತು ಅಂತಂದರೆ, ನಾವು ಇದೇ ಥರ ಲಾಯರ್ ಇರೋ ಸೀರಿಯಲ್ ಇನ್ನೊಂದು ಬರ್ತಾ ಇದೆ ಅಲ್ವಾ?
ಹೌದು.
ಸೊ ನೀವೇ ಅರ್ಥ ಮಾಡ್ಕೋಬೇಕು ಬ್ಯಾಕ್ ಸೈಡ್ ಏನಾಗ್ತದೆ ಅಂತ. ಯಾಕಂದರೆ ಒಂದು ಈ ಥರ ಲಾಯರ್ ಕತೆ ಇರೋ ಕಡೆ ಇನ್ನೊಂದು ಲಾಯರ್ ಕತೆ ಇಡೋದು I don't think it would work that well ಅಲ್ವಾ? ಆಮೇಲೆ to be honest I don't know ಬಟ್ ನಾನು ಅದೇ ಅನ್ಕೊಂಡಿದ್ದೆ, ಡಿವೋರ್ಸ್ ಲಾಯರ್ ಕತೆ ಅಂದ್ರೆ ಏನಾದ್ರು ಅಟ್ಲೀಸ್ಟ್ ಒಂದು ಕೋರ್ಟ್ ಕೇಸ್ ಇರಬೇಕು. I am also curious, like ನಿಮ್ಮ ಥರ ನನಗೂ ಅಷ್ಟೇ.
ಹಾ.
ಯಾಕಂದ್ರೆ 15 ಎಪಿಸೋಡ್ ಅಷ್ಟೇ ನನಗೆ ಗೊತ್ತು. ನಾನು ಮೋಸ್ಟ್ಲಿ ಏನಾಗ್ಬೋದು, ನೆಕ್ಸ್ಟ್ ಏನಾಗ್ಬೋದು, ನೆಕ್ಸ್ಟ್ ಏನಾಗ್ಬೋದು ಅಂತ. But it just didn't happen. ನನಗೂ hope, I really wish it happened, but ಆಗಿಲ್ಲ, ಏನು ಮಾಡೋಕ್ಕಾಗತ್ತೆ.
ಓಕೆ, ಸೊ ಈ ತರದೊಂದು ನ್ಯೂಸ್ ಬರತ್ತೆ, I mean ಹಿಂಗೆ ಮುಗಿಸ್ಬೇಕಾಗತ್ತೆ ಅಂತಂದು ಅವರು, ನನಗೆ ಅದ್ರದ್ದು ಹೆಂಗ್ ಪ್ರೊಸೀಜರ್ ಹೆಂಗೆ ಅಂತ ಗೊತ್ತಿಲ್ಲ. ನಿಮಗೆ ಅವ್ರು ಡೈರೆಕ್ಟ್ ಆಗಿ ಹೇಳ್ತಾರಾ ಅಥವಾ ನಿಮಗದು ಗೊತ್ತೇ ಇರ್ಲಿಲ್ವಾ?
ಆ್ಯಕ್ಚುಲಿ ನಿಜ ಹೇಳ್ಬೇಕಂದ್ರೆ ನಮ್ಗೇನಾಗುತ್ತೆ, we are in this very small field ಅಲ್ಲ. ಸೊ ಇವಾಗ ಎಕ್ಸಾಂಪಲ್ ಚಾನಲಿಂದಾಗಲಿ, ಪ್ರೊಡ್ಯೂಸರ್ ಸೈಡ್, ಆರ್ಟಿಸ್ಟ್, ಬೇರೆ ತುಂಬ ಜನ ಗೊತ್ತಿಲ್ಲ, ಬರೀ ನಮ್ಮ ಟೀಮ್ ಅಷ್ಟೇ ಅಂತಲ್ಲ.
ಹ್ಮ್ ಹ್ಮ್
ಸೊ ಅವ್ರಿವ್ರು ಕಾಲ್ ಮಾಡೋದು, ಮುಗಿತಾ ಇದೆಯಂತೆ next, like R rather ನನಗೆ ಹೆಂಗಾಯ್ತು ಅಂತ ನನಗೆ ಹೆಂಗೆ ಗೊತ್ತಾಯ್ತು ಫಸ್ಟ್ ಅಂದರೆ, ಅನದರ್ ಸೀರಿಯಲ್ ಆಫರ್ ಬಂತು, ವೇರ್ ಇದನ್ನ ಮಾಡ್ತಾ ಇದೀವಿ ನಾವು, ನಿಮ್ಗೆ ಲೀಡ್ ಆಗಬೇಕು ಅಂತ ಕೇಳಿದ್ರು.
okay, tops. ಹಾ
ಇಲ್ಲ, ಇದು ಮಾಡ್ತಾ ಇದೀನಲ್ಲ ಸರ್ ನಾನು ಇನ್ನೂ, how can I work again? Like ಮುಗಿತಾ ಇದೆ, ಗೊತ್ತಿಲ್ಲ ನಿಮಗೆ? I'm like, ಓ, ನನಗೆ ಗೊತ್ತಿರಲಿಲ್ವಲ್ಲ ಇದನ್ನ. ಯಾಕೆ ನಾವು ಯಾವತ್ತೂ ಹತ್ರ ಎಕ್ಸ್ಪೀರಿಯನ್ಸೇ ಮಾಡಿಲ್ಲ. ನಮ್ಮ ಸೆಟ್ ತುಂಬ ಚೆನ್ನಾಗಿತ್ತು.
ಹಾ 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 ಹಾ
ನಾವು ಹೋದ್ರೆ ಬರೀ ಆ್ಯಕ್ಟಿಂಗ್, ಶೂಟಿಂಗ್ ಬಗ್ಗೆ ಮಾತಾಡ್ತಾ ಇದ್ವಿ, ಖುಷಿಯಾಗಿರ್ತಾ ಇದ್ವಿ, ಮನೆಗೆ ಬರ್ತಾ ಇದ್ವಿ. ಯಾವತ್ತೂ ಆ ಫೀಲಿಂಗ್ ಬಂದೇ ಇಲ್ಲ ನಮಗೆ, ಓ ಮುಗೀತಾ ಇರ್ಬೋದೇನೋ ಅಂತ. ಬಟ್ ಆ ಟೈಮ್ ಸ್ಲಾಟ್ ಚೇಂಜ್ ಆದಾಗ ಆಬ್ವಿಯಸ್ಲಿ ಬೇಜಾರಾಗಿತ್ತು, ಥೂ ಯಾಕೆ ಈ ಥರ ಮಾಡ್ತಾ ಇದ್ದಾರೆ ಅಂತ. ಬಟ್ ನಿಜ ಹೇಳ್ಬೇಕಂದ್ರೆ I think ನಮ್ಮ ಪ್ರೊಡ್ಯೂಸರ್ಸು ತುಂಬ ಟ್ರೈ ಮಾಡಿದ್ರು.
ಆ ಟೈಮ್ಗೆ ಇರ್ಬೇಕು.
I mean ಅವ್ರು ನೋಡಿದೀನಿ ನಾನು ಎಷ್ಟು ಮಾತಾಡಿ ಬೇಜಾರು ಪಟ್ಕೊಂಡಿಲ್ಲ ಪಾಪ. ದೋಸ್ಟು ನಾನಂತೂ ಯಾವತ್ತೂ ಮರೆಯಲ್ಲ. They are sweethearts. I think one of the best producers I work with. ಒಂಥರ ಫ್ಯಾಮಿಲಿ ಥರನೇ ಟ್ರೀಟ್ ಮಾಡೋರು. ಏನೇ ಇದ್ರು ಬಂದು ಡೈರೆಕ್ಟಾಗಿ ಚಿಕ್ಕ ಚಿಕ್ಕ ಒಪಿನಿಯನ್ಸ್, ಅವ್ರಿಗೆ ಬೇಕಾಗೇ ಇಲ್ಲ ಅವೆಲ್ಲ. ಅವ್ರಿಗೆ ಏನು ಇವಾಗ ನಿಮ್ಮ ಕಂಪನಿ ಬಾಸ್ ಬಂದು ನಿಮ್ಮ ಹತ್ರ ಮಾತಾಡಿ ಅಯ್ಯೋ ಓಕೆ ಮಾ ಅಂತೆಲ್ಲ ಕೇಳ್ತಾರ?
<laughs>
ನಮ್ಗೆ ನಮ್ಮ ಹತ್ರ ಬಂದು she used to come talk to us and it was so sweet.
ಹಾ.
And I could just ಏನೇ ಆಗಲಿ I used to call her and talk to her. ಅಷ್ಟು ಕಂಫರ್ಟ್ ಇತ್ತು.
ಹ್ಮ್ ಹ್ಮ್
ಅಂದರೆ ನಾನು ದಿನ ಕಾಲ್ ಮಾಡ್ತೀನಿ ಅಂತೆಲ್ಲ ರೆಸ್ಪೆಕ್ಟ್ ಇದ್ದೇ ಇರುತ್ತೆ. ಬಟ್ ಏನೋ ಸಿಚುವೇಶನ್ ಬಂದಾಗ, ಎಕ್ಸಾಂಪಲ್ ನಮ್ಮ ಟೈಮ್ ಸ್ಲಾಟ್ ಚೇಂಜ್ ಆದಾಗ, there's always a thing that ಏನೋ ಒಂದು ಆರ್ಟಿಸ್ಟ್, ಒಂದು ಹೀರೋ ಏನಾರು ಒಂದು ಟೈಮ್ ಸ್ಲಾಟ್ ಚೇಂಜ್ ಆದಾಗ it all come on him, ಅವನಿಂದ ಆಗಿರ್ಬೋದು. ಸ್ವಲ್ಪ ಸ್ವಲ್ಪ ಜನ ಬಿಟ್ಟೇ ಬಿಡ್ತಾರೆ, ನಾನು ಮಾಡಲ್ಲ ಸೀರಿಯಲ್ ಟೈಮ್ ಸ್ಲಾಟ್ ಆದರೆ ಅಂತ. But I am not like that.
ಹೌದು ಹೌದು.
ನನಗೇನಂದ್ರೆ ನಾನೊಂದು ಪ್ರಾಜೆಕ್ಟ್ ಕಮಿಟ್ ಆಗಿದ್ದೀನಿ ಅಂದರೆ ಅದು ಮುಗಿಯೋವರೆಗೂ ನಾನು ನಿಮ್ಮ ಜೊತೆ ಇರ್ತೀನಿ.
ಹ್ಮ್ ಹ್ಮ್
That is my policy. ಅದು ನಮ್ಮ ಕೈಲಿ ಏನಿದೆಪ್ಪ ಅಲ್ವಾ? So I called her, I told her, ma'am, I don't know what happens, ಅದು ಯಾವಾಗ ತೆಗಿತಾರೋ ಏನೋ, ನನ್ನ ಬಗ್ಗೆ ಅಂತೂ ತಲೆ ಕೆಡ್ಸ್ಕೊಬೇಡಿ, I will be with you till the end ಅಂತ.
ಹ್ಮ್.
Then she told me that ಎಲ್ಲ ತುಂಬ ಟ್ರೈ ಮಾಡಿದ್ವಿ ಅಭಿ ನಾವು, ಕಷ್ಟಪಟ್ಟು ಪಾಪ ಅವ್ರು, I could see it in her eyes, ಅವರಷ್ಟು ಯಾಕಂದ್ರೆ ಅಷ್ಟು ಇನ್ವೆಸ್ಟ್ ಮಾಡಿರ್ತಾರೆ.
ಹೌದು ಹೌದು. ಹಾ.
ಅವ್ರದ್ದೊಂದು ನಮಗಾದ್ರೆ ನಮ್ಮ ಬರೀ ಕರಿಯರ್ ಆಕ್ಟಿಂಗ್ ಟೈಪ್ಸ್, ಅವ್ರಿಗೆ ಅದೊಂಥರ ಮಗು ಇದ್ದಂಗೆ ಇರುತ್ತೆ.
ಹ್ಮ್ ಹ್ಮ್
ಆ ಮಗುನ ಚೆನ್ನಾಗಿ ನೋಡ್ಕೊಂಡು ಬೆಳೆಸ್ಬೇಕು, ದೊಡ್ಡದಾಗ್ಲಿ ಅಲ್ವಾ, ಅಷ್ಟು ಇನ್ವೆಸ್ಟ್ ಮಾಡಿರ್ತಾರೆ. ಅವ್ರಿಗೆ ಸಡನ್ ಆಗಿ ಈ ಥರ ಆಗುತ್ತೆ ಅಂದ್ರೆ ಅವ್ರಿಗೂ ಬೇಜಾರಾಗುತ್ತೆ. ಸೊ ಆ ಸಿಚುವೇಶನಲ್ಲಿ ನನಗೊಂಥರ ಸ್ಲೈಟ್ ಹಿಂಟ್ ಗೊತ್ತಾಯ್ತು ದಟ್ ಏನೋ ಆಗಬಹುದು ಇದು ಅಂತ.
ಆಗತ್ತೆ.
ಬಟ್ ನಮ್ಗೆ ಹೇಳಿದ್ದು ಇಲ್ಲ ಇಲ್ಲ 10:30 ಸ್ಲಾಟ್ಗೆ ಆಗುತ್ತೆ, 9:30ಯಿಂದ 10:30 ಆಗುತ್ತೆ ಅಷ್ಟೇ, ಸೀರಿಯಲ್ ಏನು ಮುಗಿತಾ ಇಲ್ಲ ಅಂತ. That was my first hint.
ಹ್ಮ್ ಹ್ಮ್ ಹ್ಮ್
ಹಂಗೆ ಸ್ಟಾರ್ಟ್ ಆಗಿದ್ದು. ಆವಾಗ ಗೊತ್ತಾಗ್ತಾ ಹೋಗ್ತು ಸ್ಲೋಲಿ ಕತೆ ಯಾವ ಡೈರೆಕ್ಷನ್ ಹೋಗ್ತಾ ಇತ್ತು.
ಹಾ ಹಾ ಹಾ.
ಆಮೇಲೆ ಆ್ಯಕ್ಚುಲಿ ಆ ಥರ ಮಾಡಿರಲಿಲ್ಲ. This was I think very sudden.
ಯಾವತ್ತು ಮುಗಿಬೇಕು ಅನ್ಕೊಂಡಿದ್ದೆ ನಾನು, ಮುಗಿಸ್ತಾರನೋ ಇಷ್ಟು ಬೇಗ ಅಂತ. ಯಾಕಂದ್ರೆ ತುಂಬ ಚೇಂಜಸ್ ಆಯಿತು ಒಳಗಡೆ ಆ ಪಾಯಿಂಟಲ್ಲಿ. But then it pushed on, I think.
Hmm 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 hmm
Like ಇಲ್ಲ ಮುಗಿಯಲ್ಲ, ನನಗೂ ಒಂದು ಹೋಪ್ ಇತ್ತು, ಮುಗಿಯಲ್ವೇನೋ ಬಿಡು, ಮಾಡ್ಕೊಂಡು ಹೋಗೋಣ, ಚೆನ್ನಾಗಿ ಇಷ್ಟಪಡ್ತಾ ಇದಾರೆ ಹೇಗೂ ಅಂತ. ಬಟ್ ಕನ್ಫರ್ಮ್ ಆಗಿ ಗೊತ್ತಾಗಿದ್ದು ಒಂದಿನ we were shooting, I think ಈ ತಿಂಗಳಲ್ಲೇ ಜೂನ್, RCB finals ಹಿಂದಿನ ದಿನ, ಇನ್ನೇನು 2-3 ಡೇಸ್ ಇದೆ ಅನ್ನೋ ಟೈಮಲ್ಲಿ ಒಂದು ಲೈಟಾಗಿ ಗೊತ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಬಟ್ ನಮ್ಮ ಪ್ರೊಡ್ಯೂಸರ್ ಬಂದ್ಬಿಟ್ಟು, ಅಭಿ ನಿಮ್ಗೊಂದು ವಿಷಯ ಹೇಳಬೇಕು. ಹೇಳಿ ಸರ್. ಇದು ಜೂನ್ 13
ಎಂಡ್ ಆಗುತ್ತೆ.
ಎಂಡ್ ಆಗ್ತದೆ. ಆಮೇಲೆ ಸರ್ ಇದೇನು ಸರ್, how shock ಆಗೇ ಆಗುತ್ತಲ್ಲ. ನಮ್ಮ ಕೈಲಿ ಏನಿದೆ ಅಭಿ, ನಮ್ಮ ಪ್ರಯತ್ನ ನಾವು ಮಾಡಿದ್ದೀವಿ, let's see on to the next one ಅಂದ್ರೆ.
ಹ್ಮ್ ಹ್ಮ್
ಇನ್ನೇನಲ್ಲಿ ನಾನು like okay sir, it was very nice working with you.
ಶಟ್.
ನನ್ಗದೇ ನನಗೊಂದು ತುಂಬ ಅಟ್ಯಾಚ್ಮೆಂಟ್ ಒಂದ್ರ ಮೇಲೆ ಆಬ್ವಿಯಸ್ಲಿ ಇರುತ್ತೆ, ಬಟ್ ನಾನು ಅದ್ರ ಬಗ್ಗೆ ದುಃಖ ಪಡಲ್ಲ. ಆ ಜರ್ನಿನ ಎಂಜಾಯ್ ಮಾಡ್ತೀನಿ. ನಮ್ಮ ಜೊತೆ ಇರೋದೇ ಮೆಮೊರೀಸ್ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಆ 6 ಮಂತ್ಸ್ ನನಗೆ ಬೇರೆ ಎಲ್ಲಿ ಸಿಗುತ್ತೋ ಯಾರಿಗ್ ಗೊತ್ತು. ಅಷ್ಟು ಚೆನ್ನಾಗಿತ್ತು. ನಂಗೆ ಶೂಟಿಂಗ್ ಎಷ್ಟು ಮಜಾ ಮಾಡಿದೀವಿ ನಾವು ಅಂದ್ರೆ, ನಾನು ನಮ್ಮ ಹೀರೋಯಿನ್ಸ್ ಆಗಲಿ, ನಾನೊಂದು ದೊಡ್ಡ ಪ್ರಾಂಕ್ಸ್ಟರ್ ನಮ್ಮ ಸೆಟ್ಟಲ್ಲಿ, ಎಲ್ರಿಗೂ ಕಾಟ ಕೊಟ್ಕೊಂಡು, ಅಯ್ಯಪ್ಪ, it was so much fun.
ಹ್ಮ್ ಹೌದಾ? ಹಾ
So ಅದನ್ನ I'm pretty sure ಎಲ್ಲರೂ ಮಿಸ್ ಮಾಡ್ಕೋತಾರೆ. ಅದನ್ನು ಸೇಯಿಂಗ್ ಇದಲ್ಲ, don't be sad that it's over, be happy that it happened.
ಹಾ ಹಾ ಹಾ
I live like that. So I am very happy that it happened. On to the next one ಅಷ್ಟೇ.
ಓಕೆ, ಅದೆಲ್ಲ ಒಂದ್ ಕಡೆ ಆದ್ರೆ ಇನ್ನೊಂದ್ ಕಡೆ ನೀವು ಹೇಳ್ದಂಗೆ ತುಂಬಾ ಎಂಜಾಯ್ ಮಾಡಿ ಯಾವ ತರ ಇರ್ತಾ ಇತ್ತು ಸೆಟ್ ಎಲ್ಲ? ಮತ್ತೆ ನಾವು ಸೆಟ್ ವಿಸಿಟ್ ಮಾಡ್ಬೇಕು ಅಂತ ನಾವು ಪ್ಲಾನ್ ಮಾಡ್ತಾ ಇದ್ದಿದ್ದು.
ಹಾಂ,
ಸೊ ಸೆಟ್ ಯಾವ ತರ ಇರ್ತಾ ಇತ್ತು?
ಓಕೆ, I.
S, ಇದಾಗಿತ್ತು ಅಭಿಷೇಕ್ ಅವರ ಮಾತು. ಹೋಪ್ಫುಲಿ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಇಷ್ಟವಾಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಶೇರ್ ಮಾಡಿ. ಹಾಗೆ Vishwavani ಸ್ಪೆಷಲ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.